ಮನೆಯ ಹಿತ್ತಲಲ್ಲಿ, ಕುಂಡದಲ್ಲಿ ಸುಲಭವಾಗಿ ಬೆಳೆಸ್ಬೋದಾದಂತಹ ಈ ದೊಡ್ಡಪತ್ರೆ ಗಿಡದ ಎಲೆ ಮನುಷ್ಯರನ್ನು ಕಾಡುವಂತಹ ಶೀತ, ಜ್ವರ, ಕಫ, ಕೆಮ್ಮು, ನೆಗಡಿ ಇಂಥ ಸಣ್ಣ ಪುಟ್ಟ ಕಾಯಿಲೆಗಳಿಗೆ ಅತ್ಯುತ್ತಮ ಮನೆಮದ್ದಾಗಿದೆ. ಸಾಮಾನ್ಯವಾಗಿ ನಾವೆಲ್ಲರೂ ಕೂಡ ದೊಡ್ಡಪತ್ರೆ ಅಂತ ಕರೆಯುವ ಈ ಸಸ್ಯಕ್ಕೆ ಪಾಷಾಣ ಭೇದಿ, ಕರ್ಪೂರವಳ್ಳಿ, ಸಾಂಬಾರು ಬಳ್ಳಿ ಎಂಬ ಹೆಸರುಗಳು ಕೂಡ ಇದ್ದಾವೆ. ಮೂಲತಃ ಇದು ಆಫ್ರಿಕಾ ದೇಶದ ಸಸ್ಯ. ಈ ಸಸ್ಯವನ್ನು ಆ ಆಫ್ರಿಕನ್ಸು ಮಾಂಸಾಹಾರದ ಅಡುಗೆಯಲ್ಲಿ ನಾವು ಪುದೀನ ಬಳಸ್ತೀವಲ್ಲ, ಆ ರೀತಿಯಲ್ಲಿ ಅಲ್ಲಿ ಬಳಸ್ತಾರೆ. ಈ ನಮ್ಮ ಭಾರತದಲ್ಲಿ ದಕ್ಷಿಣ ಭಾರತದವರು ಈ ದೊಡ್ಡಪತ್ರೆ ಗಿಡದ ಎಲೆಯನ್ನು ಅಡುಗೆಯಲ್ಲಿ ಹೆಚ್ಚಾಗಿ ಬಳಸ್ತಾರೆ. ಚಟ್ನಿ, ತಂಬುಳಿ, ಚಿತ್ರಾನ್ನ, ಪಲಾವು, ದೋಸೆ ಸೇರಿದಂತೆ ಅನೇಕ ಅಡುಗೆಯಲ್ಲಿ ಇದರ ಎಲೆಯನ್ನು ಬಳಸುವುದರ ಮೂಲಕ ಆ ಅಡುಗೆಯ ಪರಿಮಳವನ್ನು ಹೆಚ್ಚಿಸ್ತಾರೆ. ಸಸ್ಯಶಾಸ್ತ್ರದ ಪ್ರಕಾರ ಈ ದೊಡ್ಡಪತ್ರೆ ಸಸ್ಯ ಲ್ಯಾಮಿನೋಸಿ ಎಂಬ ಕುಟುಂಬಕ್ಕೆ ಸೇರಿದೆ. ಕೊಲಿಯಸ್ ಅರೋಮಾಟಿಕಸ್ ಎಂಬುದು ಇದರ ಸೈಂಟಿಫಿಕ್ ನೇಮು. ಸುಮಾರು 30 ಸೆಂಟಿಮೀಟರಿಂದ 90 ಸೆಂಟಿಮೀಟರ್ನಷ್ಟು ಎತ್ತರಕ್ಕೆ ಬೆಳೆಯುವ ಈ ದೊಡ್ಡಪತ್ರೆ ಸಸ್ಯದ ಎಲೆಗಳು ದೊಡ್ಡದಾಗಿ ದಪ್ಪವಾಗಿದ್ದು ಕಡು ವಾಸನೆಯನ್ನು ಹೊಂದಿರ್ತವೆ. ಆದರೆ ಇದರ ರೆಂಬೆ ಮತ್ತು ಹೂಗಳು ತುಂಬ ಚಿಕ್ಕದಾಗಿರ್ತವೆ. ಶೀತ, ನೆಗಡಿ, ಕೆಮ್ಮು, ಕಫದಂತಹ ಸಣ್ಣ ಪುಟ್ಟ ಕಾಯಿಲೆಗಳಿಗೆ ಮನೆಮದ್ದಾಗಿ ಮತ್ತು ಆಹಾರದಲ್ಲಿ ಇದನ್ನು ಒಂದು ರೀತಿ ಪರಿಮಳ ಹೆಚ್ಚಿಸಲಿಕ್ಕಾಗಿ, ಅಲ್ಲದೆ ಮನೆಯ ಮುಂದಿನ ಅಲಂಕಾರಕ್ಕಾಗಿ ಇದನ್ನು ಬೆಳೆಸ್ತಾರೆ. ಈ ದೊಡ್ಡಪತ್ರೆ ಸಸ್ಯದಲ್ಲಿ ವಿಟಮಿನ್ ಸಿ, ಫೈಬರು, ಕ್ಯಾಲ್ಸಿಯಮ್ಮು ಹೇರಳವಾಗಿರ್ತದೆ. ಹೀಗಾಗಿ ಇದು ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತದೆ. ಈ ದೊಡ್ಡಪತ್ರೆಯ ಎಲೆಯಿಂದ ತಂಬುಳಿ ಮಾಡಿ ಸೇವಿಸುವುದರಿಂದ ಪಿತ್ತದಿಂದ ಬರುವ ಕಾಯಿಲೆಗಳು ದೂರ ಆಗ್ತವೆ. ದೊಡ್ಡಪತ್ರೆ ಎಲೆ ತಿಂದರೆ ಅರಿಶಿಣದ ಕಾಮಲೆ ದೂರ ಆಗ್ತದೆ. ಅಂದರೆ ಈ ಹೇಳ್ತಾರೆ ನೋಡಿ, ಕಾಮಲೆ ಕಣ್ಣವ್ರಿಗೆ ಕಾಣೋದೆಲ್ಲ ಅರಿಶಿಣ ಅಂತ. ಆ ರೀತಿಯ ಕಾಯಿಲೆ ಇದ್ದವರು ಇದರ ಎಲೆಯನ್ನು ತಿಂದರೆ ಆ ಕಾಯಿಲೆ ದೂರ ಆಗ್ತದೆ. ನಿಮ್ಮ ಮನೆಯ ಮಗುವಿಗೇನಾದರೂ ನೆಗಡಿ ಕೆಮ್ಮು ಆಗಿತ್ತು ಅನ್ನಿ, ಆಗ ತಕ್ಷಣ ನೀವು ಆಸ್ಪತ್ರೆಗೆ ಓಡೋಗೋದು ಬೇಡ. ಈ ದೊಡ್ಡಪತ್ರೆಯ ಎಲೆ, ತುಳಸಿ ಎಲೆ, ವೀಳ್ಯದೆಲೆ ಜಜ್ಜಿ ಅದರ ರಸವನ್ನು ತೆಗೆದು ಅದಕ್ಕೆ ಸ್ವಲ್ಪ ಜೇನುತುಪ್ಪವನ್ನು ಸೇರಿಸಿ ಮಗುವಿಗೆ ಕುಡಿಸಿದರೆ ನೆಗಡಿ ಕೆಮ್ಮು ಭಾಳ ಬೇಗ ದೂರ ಆಗ್ತದೆ. ಕೈಯಲ್ಲಿ, ಕಾಲಲ್ಲಿ ಅಥವಾ ದೇಹದ ಯಾವುದೇ ಭಾಗದ ಚರ್ಮದ ಮೇಲೆ ಉಳ್ಕಡ್ಡಿ ಆಗಿತ್ತು ಅನ್ನಿ, ಆ ಉಳ್ಕಡ್ಡಿಯ ಭಾಗಕ್ಕೆ ನಿತ್ಯ ಈ ದೊಡ್ಡಪತ್ರೆ ಎಲೆಯನ್ನು ಉಜ್ಜುತ್ತಾ ಇದ್ದರೆ ಆ ಉಳ್ಕಡ್ಡಿ ಕ್ರಮೇಣ ಕಾಣೆಯಾಗ್ತದೆ. ಈ ದೊಡ್ಡಪತ್ರೆಯ ಎಲೆ, ಕಾಳುಮೆಣಸು ಹಾಗೂ ಉಪ್ಪನ್ನು ಅಗದು ರಸವನ್ನು ನುಂಗ್ತಿದ್ರೆ ಬಾಯಿಯ ದುರ್ವಾಸನೆ ದೂರ ಆಗ್ತದೆ. ಈ ದೊಡ್ಡಪತ್ರೆ ಸೊಪ್ಪನ್ನು ಕಿತ್ಕೊಂಡು ತಗೊಂಬಂದು ಆ ಸೊಪ್ಪನ್ನು ಬೆಂಕಿಯಲ್ಲಿ ಅರ್ಧ ಸುಟ್ಟು ಅದರ ರಸವನ್ನು ತೆಗೆದು ಬೆಲ್ಲ ಸೇರಿಸಿ ಕುಡಿದ್ರೆ ಒಂದೇ ದಿನದಲ್ಲಿ ಶೀತ ಕಟ್ಟಿದ ಮೂಗಿನ ಸಮಸ್ಯೆ ನಿವಾರಣೆ ಆಗ್ತದೆ. ಮನುಷ್ಯರಿಗೆ ಬರುವ ಅನೇಕ ಆರೋಗ್ಯ ಸಮಸ್ಯೆಗಳಿಗೆ ಒಂದು ಕಾರಣ ಏನಪ್ಪ ಅಂದರೆ ನಮ್ಮ ದೇಹದ ರಕ್ತ ಮಲಿನವಾಗಿರುವುದೇ ಆಗಿರ್ತದೆ. ಈ ಮಲಿನವಾದ ರಕ್ತವನ್ನು ಈ ನಾವು ಆಹಾರದಲ್ಲಿ ಈ ದೊಡ್ಡಪತ್ರೆಯ ಎಲೆಯನ್ನು ಸೇರಿಸಿ ತಿನ್ನೋದ್ರಿಂದ ನಮ್ಮ ರಕ್ತದ ಮಲಿನತೆ ಹೋಗಿ ಶುದ್ಧೀಕರಣ ಆಗ್ತದೆ ಮತ್ತು ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಾಗ್ತದೆ. ಹೀಗಾಗಿ ನಮ್ಮ ಗೃಹಿಣಿಯರು ಈ ಚಟ್ನಿ, ತಂಬುಳಿ, ಚಿತ್ರಾನ್ನ, ಪಲಾವ್ ಮಾಡ್ತಾರೆ ಮತ್ತು ದೋಸೆ ಮಾಡ್ತಾರಲ್ಲ, ಆಗ ಈ ದೊಡ್ಡಪತ್ರೆ ಎಲೆಯನ್ನು ಬಳಸಿ ಅವುಗಳನ್ನು ಮಾಡುವುದರ ಮೂಲಕ ನಮ್ಮ ಆರೋಗ್ಯವನ್ನು ನಾವು ವೃದ್ಧಿ ಮಾಡ್ಕೊಳ್ಬೋದು.
ಈ ದೊಡ್ಡಪತ್ರೆ ಎಲೆಯನ್ನು ಅಡುಗೆನಲ್ಲಿ ಬಳಸೋದ್ರಿಂದ ಅದರ ರುಚಿ ಹೆಚ್ಚಾಗುವುದರ ಜೊತೆಗೆ ಆ ಅಡುಗೆಯ ಪರಿಮಳ ಕೂಡ ಹೆಚ್ಚಾಗ್ತದೆ ಮತ್ತು ನಮ್ಮ ಆರೋಗ್ಯ ಕೂಡ ವೃದ್ಧಿಯಾಗ್ತದೆ. ಕೆಲವೊಂದು ಆಹಾರವನ್ನು ತಿಂದು ನಮಗೆ ಅಜೀರ್ಣ ಆಗಿರ್ತದಲ್ಲ, ಅಂತಹ ಸಂದರ್ಭದಲ್ಲಿ ಇದರ ಎಲೆಯನ್ನು ಉಪ್ಪಿನೊಂದಿಗೆ ಸೇವಿಸಿ ತಿಂದರೆ ಆ ಅಜೀರ್ಣ ದೂರ ಆಗ್ತದೆ. ಈ ದೊಡ್ಡಪತ್ರೆ ಎಲೆ ಗ್ಯಾಸ್ಟ್ರಿಕ್ ಸಮಸ್ಯೆಗೂ ಮನೆಮದ್ದಾಗಿದೆ. ಉಪ್ಪಿನೊಂದಿಗೆ ಸೇರಿಸಿ ಈ ದೊಡ್ಡಪತ್ರೆ ಎಲೆಯನ್ನು ತಿಂದರೆ ಗ್ಯಾಸ್ಟ್ರಿಕ್ ಸಮಸ್ಯೆ ಶಮನವಾಗ್ತದೆ. ಬೆಲ್ಲದೊಂದಿಗೆ ಸೇರಿಸಿ ಈ ದೊಡ್ಡಪತ್ರೆಯನ್ನು ತಿನ್ನೋದ್ರಿಂದ ನಮ್ಮ ದೇಹದಲ್ಲಿರುವ ವಿಷಯುಕ್ತ ಪದಾರ್ಥಗಳು ಹೊರ ಹೋಗಲಿಕ್ಕೆ ಸಹಾಯ ಆಗ್ತದೆ. ಇಷ್ಟೆಲ್ಲ ಉಪಯೋಗ ಇರೋ ಈ ದೊಡ್ಡಪತ್ರೆ ಗಿಡಕ್ಕೆ ನೀವೊಂದು ಲೈಕ್ ಕೊಡಿ. ಹಾಗೆ ನೀವು ನೋಡುತ್ತಿರುವ ಈ Native Nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋ ಬಗ್ಗೆ ನಿಮಗೆ ಅನಿಸಿದ್ದನ್ನು ಕಾಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಹೆಚ್ಚು ಇಷ್ಟವಾಗಿದ್ದರೆ ಇದನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಕಳಿಸಿ, ಅವರು ಕೂಡ ಈ ವಿಡಿಯೋವನ್ನು ನೋಡಲಿ. ಹಾಗೆ ಈವರೆಗೂ ಈ ವಿಡಿಯೋವನ್ನು ನೋಡಿದಂತಹ ನಿಮಗೆ ನಮಸ್ತೆ, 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 ನಮಸ್ತೆ.